ಹರೇ ಕೃಷ್ಣ. ಎಲ್ಲರಿಗೂ ಧನ್ಯವಾದಗಳು. ಈ ರವಿಕೆ ಅನ್ನೋ ಒಂದು ಸಣ್ಣ ಒಂದು ವಿಷಯನ ಇಟ್ಕೊಂಡು ಈ ಒಂದು ದೃಷ್ಟಿ ಸಿನಿಮಾದವರು ರವಿಕೆಯ ಪ್ರಸಂಗ ಅಂಥೇಳಿ ಉತ್ತಮವಾದ ಒಂದು ಫ್ಯಾಮಿಲಿ ಎಂಟರ್ಟೈನಿಂಗ್ ಚಿತ್ರವನ್ನು ತೆರೆ ಮೇಲೆ ತರ್ತಾ ಇದ್ದಾರೆ. ಇದರಲ್ಲಿ ಉತ್ತಮವಾದ ಅಂದರೆ ತುಂಬ ದೊಡ್ಡ ತಾರಾಂಗಣ ಇದೆ. geetha bharathi bhat ಅವರಾಗಿರ್ಬೋದು ಮತ್ತು Padmaja rao ಆಗಿರ್ಬೋದು, Suman ranganath ಆಗಿರ್ಬೋದು, ಇನ್ನೂ ಅನೇಕ ಕಲಾವಿದರಿದ್ದಾರೆ ಈ ಒಂದು ಚಿತ್ರದಲ್ಲಿ. ಮತ್ತು ಇದು ಫ್ಯಾಮಿಲಿ ಎಂಟರ್ಟೈನಿಂಗ್ ಕಾಮಿಡಿ ಸಿನಿಮಾ ಆಗಿದೆ. ಈಗಾಗಲೇ ನೀವು ಅನೇಕ ಸಿನಿಮಾಗಳು ನೋಡಿದ್ದೀರಾ. ಈಗ ಅಂತ ಮಾಡಿದ್ದಾರೆ, ಮತ್ತು ಒಂದು ಮೊಟ್ಟೆಯ ಕಥೆಯನ್ನು ಸಿನಿಮಾ ಮಾಡಿದ್ದಾರೆ. ಹಾಗೆ ಹಾಗೆ ಇದು ಒಂದು ರವಿಕೆ ಇಟ್ಕೊಂಡು ಒಂದು ರವಿಕೆಯ ಪ್ರಸಂಗ ಅಂತ ಒಂದು ಸಿನಿಮಾ ಮಾಡಿದ್ದಾರೆ. ಇದು ಟ್ರೀಸರ್ ರಿಲೀಸ್ ಆಗಿದೆ, ಟ್ರೀಸರು ನೋಡಿದ್ದೀವಿ, ಪೋಸ್ಟರ್ ರಿಲೀಸ್ ಆಗಿದೆ, ಎಲ್ಲ ಅತ್ಯುತ್ತಮವಾಗಿ ಕಂಡು ಬಂದಿದೆ. ಚಿತ್ರನೂ ಅಷ್ಟೇ ಅತ್ಯುತ್ತಮವಾಗಿ ಕಂಡು ಬರುತ್ತೆ ಅಂತ ನಾನು ಒಂದು ಫ್ಯಾಮಿಲಿ ಎಂಟರ್ಟೈನಿಂಗ್ ಚಿತ್ರ ಆಗುತ್ತೆ ಅಂತ ಹೇಳೋಕ್ಕೆ ನಾನು ಬಯಸ್ತೀನಿ. ಈ ಸಿನಿಮಾನ ಯಶಸ್ವಿಗೊಳಿಸ್ಬೇಕಂತ ಎಲ್ಲನೂ ಕೇಳ್ಕೊತೀನಿ.